Hey guys, welcome back to my channel. ನಮ್ಮ ಮನೆಯಲ್ಲಿ ಇವತ್ತು ಜ್ಯೇಷ್ಠ ಲಕ್ಷ್ಮಿಯ ಪೂಜೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಯಾರಿಗಾದ್ರೂ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದ್ರೆ ಮರಿದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಹೇಳ್ತಾ ಬನ್ನಿ, ತಡ ಮಾಡದೆ let's get started.
So ಇಲ್ಲಿ ಮನೆಯಲ್ಲಿ ಏನು ಉಳ್ದಿರುತ್ತೋ ಹಳೆ ಅರ್ಶಿನ ಅದನ್ನ ತಗೊಳ್ಳಿ. ಸೇಮ್ ಕ್ವಾಂಟಿಟಿಯಲ್ಲಿ ಕುಂಕುಮ, ನೀವು ಬೇಕಾದ್ರೆ ಹೊಸಾದ್ ಕೂಡ ತಗೋಬೋದು, ಬಟ್ ಇಲ್ಲಿ ಹಳೇದು ಯೂಸ್ ಮಾಡೋದು ಶ್ರೇಷ್ಠ. ಸೊ ಏನು ಹಳೆ ಕುಂಕುಮ ಅರ್ಶಿನ ಎಲ್ಲ ಇದೆಯೋ ಅದನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನೆಲ್ಲ ಇವಾಗ ಇದೆಲ್ಲ ಮಿಕ್ಸ್ ಆದಮೇಲೆ ನೀಟಾಗಿ ಒಂಚೂರು ಚೂರೇ ನೀರು ಹಾಕ್ಕೊಂಡು ಇದನ್ನ ಗಟ್ಟಿಯಾಗಿ ಕಲ್ಸ್ಕೊಳ್ಳೋಣ, ಉಂಡೆ ಥರ ಮಾಡ್ಕೊಳ್ಳೋಣ. ಒಂಚೂರು ಚೂರೇ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ. ನೋಡ್ಬೋದು, ಈ ರೀತಿ ಉಂಡೆ ಥರ ಬರಬೇಕಿದು. ನೀಟಾಗಿ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಶೇಪ್ ಕೊಟ್ಕೊಳ್ಳೋಣ. ನೀವು ಬೇಕಂದರೆ ರೌಂಡಾಗಿ ಇಟ್ಕೋಬೋದು ಅಥವಾ ಈ ರೀತಿ ಕೋನ್ ಥರ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಈ ಶೇಪಲ್ಲಿ ಇಟ್ಕೋತೀನಿ. ಇದನ್ನೆಲ್ಲ ನೀಟಾಗಿ ಒಂದು ಓಕೆ ನೋಡ್ಬೋದು, ನಾನು ಗಟ್ಟಿಯಾಗಿ ಕಲಸಿರೋದ್ರಿಂದ ನೀಟಾಗಿ ಶೇಪ್ ಬರ್ತೈತೆ. ಸೊ ಇವಾಗ ಇದನ್ನ ಡೈರೆಕ್ಟಾಗಿ ಪ್ಲೇಟಲ್ಲಿ ಇಟ್ಕೊಳ್ಳೋಣ. ನಾವಿಲ್ಲಿ ಒಂದು ಪೀಠ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಈ ತಟ್ಟೆಯಲ್ಲೇ ನಾನು ಜ್ಯೇಷ್ಠ ಲಕ್ಷ್ಮಿನ ಕೂರಿಸ್ತಾ ಇರೋದು. ನೀಟಾಗಿ ಶೇಪ್ ಕೊಟ್ಕೊಳ್ಳಿ.
ಸೊ ನಾನಿಲ್ಲಿ ನೀಟಾಗಿ ಶೇಪ್ ಕೊಟ್ಟು ನಾನು ನೈವೇದ್ಯಕ್ಕೆ ಇಲ್ಲಿ ಪುಳಿಯೋಗರೆ, ಕೋಸಂಬರಿ ಅದೆಲ್ಲ ಮಾಡಿದ್ದೆ, ಅದನ್ನೆಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಶೇಪ್ ಕೊಟ್ಟಾದಮೇಲೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಪೂಜೆ ಶುರು ಮಾಡೋಣ. ಅದಕ್ಕೆ ಮುಂಚೆ ಫಸ್ಟು ನಾವು ಇದಕ್ಕೆ ಜ್ಯೇಷ್ಠ ಲಕ್ಷ್ಮಿಗೆ ಅರ್ಶಿನ ಹಾಗೂ ಕುಂಕುಮ ಇಡಬೇಕು. ಫಸ್ಟು ನಾನಿಲ್ಲಿ ಅರ್ಶಿನ ಇಟ್ಕೊಂಡಿದ್ದೀನಿ, ಆನಂತರ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಕೈಯಲ್ಲಿ ಏನು ಅರ್ಶಿನ ಕುಂಕುಮ ಉಳಿಯುತ್ತೋ ಅದನ್ನೆಲ್ಲ ನಾವು ಹಾಗೆ ಎತ್ತಿ ಇಟ್ಕೋಬಾರ್ದು, ಅದ್ರ ಮೇಲೇ ಉದಿಸ್ಕೋಬೇಕು. ಸೊ ನಾನು ಅಲ್ಲಿ ಎಷ್ಟು ಬೇಕಿತ್ತು ಅಷ್ಟು ಮಾತ್ರ ತಗೊಂಡು ಹಚ್ಚಿದ್ದೀನಿ ದೇವ್ರಿಗೆ. ಅದಾದಮೇಲೆ ನಾನಿಲ್ಲಿ ಹತ್ತಿ ಹಾರ ಹಾಕ್ತಾಯಿದ್ದೀನಿ. ನೀವು ಯಾವುದೇ ರೀತಿಯಾದ ಹಾರ ಹಾಕ್ಬೋದು, ನಿಮಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಆ ರೀತಿ ಅಲಂಕಾರ ಮಾಡ್ಬೋದು. ಸೊ ನಾನು ಅದಾದಮೇಲೆ ಹೂವು ಇಟ್ಟು ಅಲಂಕಾರ ಮಾಡ್ಕೋತಾ ಇದ್ದೀನಿ.
ಇದಕ್ಕೆ ಜಾಸ್ತಿ ಏನು ಅಲಂಕಾರ ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ಯಾವ ರೀತಿ ಬೇಕೋ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಯಾವ ರೀತಿ ಬೇಕೋ ಆ ಥರ ಮಾಡ್ಕೋಬೋದು. ಸಿಂಪಲಾಗಿ ಮಾಡುವಂಥ ಒಂದು ಪೂಜೆ ಇದು. ಸೊ ನಾನಿಲ್ಲಿ ಮನೆಯಲ್ಲೇ ಇರುವಂಥ ಹೂವುಗಳನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಲಂಕಾರಕ್ಕೆ. ಸೊ ಹೂವೆಲ್ಲ ಇಟ್ಟಾಯಿತು. ಇವಾಗ ನಾವು ನಾರ್ಮಲಾಗಿ ನಾವು ದೇವ್ರ ಪೂಜೆಗೆ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಾಡ್ಕೋಬೇಕು. ಸರ್, ನಾನು ಇಲ್ಲಿ ಜ್ಯೇಷ್ಠ ಲಕ್ಷ್ಮಿ ಮುಂದೆ ಒಂದು ಚಿಕ್ಕ ದೀಪ ಇಟ್ಟಿದ್ದೆ. ಅದೇ ಹೊಸ ದೀಪ, ಲೈಕ್ ವಾಶ್ ಮಾಡಿ ಇಟ್ಟಿರುವಂಥ ದೀಪ. ಸೊ ನಾನಿಲ್ಲಿ ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಸೊ ಇವಾಗ ನಾನು ದೀಪ ಹಚ್ಚಿ ನಾರ್ಮಲಾಗೆ ನಾವು ದೇವ್ರಿಗೆ ಯಾವ ರೀತಿ ಕೈ ಮುಗಿತೀವೋ ಆ ರೀತಿ ಕೈ ಮುಗಿಬೇಕು. ಇವಾಗ ಇಲ್ಲಿ ನಾನು ಆಲ್ರೆಡಿ ನೀವು ನೋಡ್ತಾ ಇದ್ದಂಗೆ ನಾವು ಎಲ್ಲ ಮುಂದೆ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಚೊಂಬಲ್ಲಿ ನೀರಿಡೋದನ್ನ ಮರ್ತೋಗ್ಬಿಟ್ಟಿದ್ದೆ. ಸೊ ಅದಕ್ಕೆ ನಾನು ಇಲ್ಲಿ ನೀರು ತೊಗೊಬಂದು ತಾಮ್ರದ ಚೊಂಬಲ್ಲಿ ನೀರಿಡ್ತಾ ಇದ್ದೀನಿ. ಇವಾಗ ನಾರ್ಮಲಾಗೆ ನಾವು ಕಡ್ಡಿ ಹಚ್ಚೋ ಥರ ಎರಡು ಕಡ್ಡಿ ಎತ್ಕೊಂಡು ಕಡ್ಡಿ ಬೆಳಗ್ತಾ ಇದ್ದೀನಿ ನಾನಿಲ್ಲಿ. ನೀವು ಜ್ಯೇಷ್ಠ ಲಕ್ಷ್ಮಿಗೆ ಯಾವ ರೀತಿ ಖುಷಿಯಾಗಿ ನೀವು ಅಮ್ಮ ತಾಯಿ ನೀನು ಬಂದಿರೋದು ಸಾಕು, ನಮ್ಗೆ ಕೊಟ್ಟಿರೋಂಥ ಕಷ್ಟ ಎಲ್ಲ ಸಾಕು, ನಮ್ಗೆ ಹಿಡ್ದಿರೋಂಥ ದರಿದ್ರ ಸಾಕು, ನಮಗೆ ಏನೆಲ್ಲ ಕೆಟ್ಟದ್ದು ನಡೆದಿದೆಯೋ ಅದೆಲ್ಲ ಸಾಕು, ನಿನ್ನ ದಯದಿಂದ ಇಷ್ಟು ದಿನ ನೀನು ಬಂದು ನಮ್ಮ ಜೊತೇಲಿದ್ದು ನಮ್ಗೆ ಕೊಟ್ಟಿರೋ ಕಾಟ ಎಲ್ಲ ಸಾಕಮ್ಮ, ನೀನು ಹೋಗ್ಬಾ ಅನ್ನೋ ರೀತಿ ನೀವು ಪೂಜೆ ಮಾಡಬೇಕು. Actually that is why ನಾವು ಈ ಪೂಜೆ ಮಾಡಬೇಕು. ಸೊ ಜ್ಯೇಷ್ಠ ಲಕ್ಷ್ಮಿ ಬಂದ್ಬಿಟ್ಟು ವರಮಹಾಲಕ್ಷ್ಮಿಯ ಅಕ್ಕ ಅಂತೆ. ಸೊ ಆ ಅಕ್ಕಗೆ ನಾವು ಕಳ್ಸ್ಕೊಟ್ಬಿಟ್ಟು, ತಾಯಿ ನೀನು ಹೋಗಮ್ಮ, ನಾನು ನಿನ್ನ ತಂಗಿನ ಕರೆಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನೀವು ಪೂಜೆ ಮಾಡಿ ಆ ತಾಯಿನ ಕಳ್ಸ್ಕೊಡ್ಬೇಕು. ನಿಮ್ಗೆ ಇದ್ದಿರೋಂಥ ದರಿದ್ರ, ನಿಮ್ಮ ಏನೇನು ಕೆಟ್ಟದಾಗ್ತಿತ್ತೋ ಇಷ್ಟು ದಿನ ಅದನ್ನೆಲ್ಲ ಹೋಗಿ ಬಾರಮ್ಮ, ನಮ್ಮ ಜೊತೆ ಬಂದು ಇಷ್ಟು ದಿನ ಇದ್ದಿದ್ದಕ್ಕೆ ತುಂಬ thanks, ಇನ್ನು ಮುಂದಕ್ಕೆ ನೀನು ಬೇಡ, ನೀನು ಹೋಗಮ್ಮ ಅಂತ ಅಂದ್ಬಿಟ್ಟು ನಿನ್ಗಿಷ್ಟ ಆಗಿರೋಂಥ ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಿ, ಚೆನ್ನಾಗಿ ತಿಂದು ತೇಗಿ ಹೋಗಮ್ಮ ಅಂತ ಕಳ್ಸ್ಕೊಡ್ಬೇಕು. ಹೋಗಿ ಬಾ ಅಂತ ಅನ್ಬಾರ್ದು, ಹೋಗಮ್ಮ ಅಂತ ಅನ್ಬೇಕು. ಸೊ ನಾನು ಇದೆಲ್ಲ ಯೂಟ್ಯೂಬಲ್ಲಿ ನೋಡಿ ತುಂಬ ರಿಸರ್ಚ್ ಮಾಡಿ ನಿನ್ನೆ ರಾತ್ರಿ ಎಲ್ಲ ಕೂತ್ಕೊಂಡು ಇವತ್ತು ಮಾಡಿದ್ದೀನಿ. ಸೊ ಇನ್ನೂ ಟೈಮ್ ಇದೆ, ನೀವು ಮಾಡಿ, ಮರಿದಿರ ದಯವಿಟ್ಟು ಇದನ್ನೆಲ್ಲ ಮಾಡಿ, ನಿಮಗೂ ಒಳ್ಳೇದಾಗಲಿ ಅಂತ ನಾನು ಇದನ್ನ ನಿಮಗೆ ಫುಲ್ಲಾಗಿ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಕಡ್ಡಿ ಬೆಳಗಾಯಿತು, ನಾರ್ಮಲಾಗಿ ಪೂಜೆ ಮಾಡಾಯಿತು. ಇವಾಗ ನೆಕ್ಸ್ಟ್ ನಾನು ಇಲ್ಲಿ ಧೂಪ ಹಚ್ತೀನಿ. ಆಲ್ಸೋ ನೀವು ಇದೇ ರೀತಿ ಇದು I mean any particular ಧೂಪ ಆರ್ ಪರ್ಟಿಕ್ಯುಲರ್ ಗಂಧದ ಕಡ್ಡಿ ಆ ಥರ ಎಲ್ಲ ಇಲ್ಲ, ನೀವು ನಾರ್ಮಲಾಗಿ ಮನೇಲಿ ಯೂಸ್ ಮಾಡೋವಂಥದ್ದು. ಇದಕ್ಕೆ ಅಂತ ಅಂದ್ಬಿಟ್ಟು ಒಂದೆರಡೆರಡು ಸಪ್ರೇಟಾಗಿ ಎತ್ತಿ ಇಟ್ಬಿಟ್ಟು ಇದಕ್ಕೆ ಅಂತ ನೀವು ಹಚ್ಚಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನೀವು ಇದಕ್ಕೆ ಈ ಪೂಜೆಗೆ ಯೂಸ್ ಮಾಡಿರೋ ಯಾವುದೇ ವಸ್ತುನ ಇಟ್ಕೊಳ್ಳೋ ಹಾಗಿಲ್ಲ, ಅದಷ್ಟೂ ಖಾಲಿ ಮಾಡಿಬಿಡಬೇಕು. ಆ್ಯಂಡ್ ಯಾಕೆ ನಾವು ಹಳೆಯ ಅರ್ಶಿನ ಕುಂಕುಮ ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ಜ್ಯೇಷ್ಠ ಲಕ್ಷ್ಮಿ, ನಿಮ್ಮ ಹತ್ರ ಯಾವುದಾದ್ರೂ ಲಕ್ಷ್ಮಿಯ ಫೋಟೋ ಇದ್ದಲ್ಲಿ ನೀವು ಅದನ್ನ ಯೂಸ್ ಮಾಡಬಹುದು. ಸಿಂಗಲ್ ಫೋಟೋ ಇರಬೇಕು, ಯಾವುದಾದ್ರೂ ಫೋಟೋ ಜೊತೆ ಇರೋದನ್ನ ಯೂಸ್ ಮಾಡಬೇಡಿ. ಸಿಂಗಲ್ ಫೋಟೋ ಇರೋದ್ರಲ್ಲಿ ನೀವು ಯೂಸ್ ಮಾಡಿ. ಇಲ್ಲ ಅಂದರೆ ಹಳೆ ಅರಿಶಿನ ಕುಂಕುಮ ದೇವ್ರ ಮನೇಲಿ ಏನಿರುತ್ತೋ ಅದನ್ನು ಯೂಸ್ ಮಾಡಿ. ನಾವು ಯಾಕೆ ಅದನ್ನು ಯೂಸ್ ಮಾಡ್ತೀವಿ ಅಂದರೆ, ನಾವು ಇಷ್ಟು ದಿನ ಇಟ್ಕೊಂಡು, ಇಷ್ಟು ವರ್ಷ ಇಟ್ಕೊಂಡು ನಾವು ಅದನ್ನ ಪೂಜೆ ರೂಮಲ್ಲಿ ಇಟ್ಕೊಂಡು ಅದನ್ನ ಪೂಜೆ ಮಾಡ್ತೀವಲ್ಲ ನಾರ್ಮಲ್ ದೇವ್ರ ಫೋಟೋಗೆಲ್ಲ. ಸೊ ಆವಾಗ ಆ ಅರಿಶಿನ ಕುಂಕುಮನ ನಾವು ಯೂಸ್ ಮಾಡ್ತೀವಿ. ಇಲ್ಲ ಕೆಲವೊಮ್ಮೆ ನಾವು ಒಬ್ಬರಿಗೆ ಅರಿಶಿನ ಕುಂಕುಮ ಕೊಡ್ತೀವಿ, ಅದಕ್ಕೆಲ್ಲ ಯೂಸ್ ಮಾಡಿರ್ತೀವಿ. ಸೊ ಅದರಲ್ಲಿರುವಂಥ positive energy or any kind of negative energy ಏನಿದೆಯೋ ಆ ಆರ ಎಲ್ಲ ಅದಕ್ಕೆ ಅಟ್ರ್ಯಾಕ್ಟ್ ಮಾಡಿರುತ್ತೆ. ಸೊ ಆ ಅರಿಶಿನ ಕುಂಕುಮ ಅಲ್ಲಿ ಅಷ್ಟು ಪವರ್ ಇರುತ್ತೆ ಅಂತ. ಸೊ ಅದಕ್ಕೆ ಆ ನೆಗೆಟಿವಿಟಿ ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ನಾವು ಆ ಅರಿಶಿನ ಕುಂಕುಮನ ಯೂಸ್ ಮಾಡಿ ಪೂಜೆ ಮಾಡಬೇಕು.
ಎಲ್ಲ ಪೂಜೆ ಎಲ್ಲ ಆದಮೇಲೆ ಮರಿದಿರ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿ ನೈವೇದ್ಯನೆಲ್ಲ ನಿನ್ಗೆ ಅರ್ಪಿಸ್ತಾ ಇದ್ದೀನಿ, ದಯವಿಟ್ಟು ತಿನ್ನು, ಆರಾಮಾಗಿ ಚೆನ್ನಾಗಿ ತಿಂದು ತೇಗು ಅಂತ ಅಂದ್ಬಿಟ್ಟು ದೇವ್ರಿಗೆ ಹೇಳಬೇಕು. ಸೊ ಮಂಗಳಾರತಿ ಮಾಡಿ ಮಂಗಳಾರತಿನ ಅಮ್ಮಂಗೆ ತೋರಿಸಿ, ನೀವು ಮನೇಲಿರೋರೆಲ್ಲ ಮಂಗಳಾರತಿ ತಗೊಳ್ಳಿ. ಆದರೆ ಅಕ್ಕಪಕ್ಕ ಯಾರಾದರೂ ಇದ್ದರೆ ನೀವು ಕರೆದು ಅರ್ಶಿನ ಕುಂಕುಮ ಕೊಡ್ಬೋದು, ಇಲ್ಲ ಮನೇಲಿರೋರೇ ಈ ತಾಂಬೂಲನ ತಗೊಂಡು ಇಲ್ಲ ಯಾರಿಗಾದರೂ ಕೊಟ್ಬಿಡಬೇಕು. ಆ್ಯಂಡ್ ನೀವು ಇಲ್ಲಿ ಏನೇನು ಐಟಮ್ ಇದೆಯೋ ಪ್ರಸಾದ ಅದನ್ನ ನೀವೇ ಸೇರಿಸ್ಕೋಬೇಕು, ನೀವೇ ಸೇವನೆ ಮಾಡಬೇಕು. ಅಥವಾ ನೀವು ಮನೆಗೆ ಯಾರಾದರೂ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರೆ ಅವ್ರಿಗೆ ಕೊಟ್ಬಿಡಬೇಕು. ನಿಮ್ಮ ಮನೇಲಿ ಎಷ್ಟು ನೀವು ಯಾರನ್ನೂ ಕರೆಯಲ್ಲ, ಯಾರೂ ಬರಲ್ಲ ಅನ್ನಂಗಿದ್ರೆ, ನಿಮ್ಮ ಮನೆ ಮಟ್ಟಕ್ಕೆ ಪೂಜೆ ಮಾಡ್ಕೊಳ್ಳೋಂಗಿದ್ರೆ ನಿಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಆ ಟೈಮ್ಗೆ ಫಿನಿಶ್ ಆಗೋ ಥರ ಚಿಕ್ಕದಾಗೆ ಮಾಡಿಕೊಂಡು ಆ ಪೂಜೆ ಆಗಿದ ತಕ್ಷಣ ಅಮ್ಮಂಗೆ ನೈವೇದ್ಯಕ್ಕೆ ನೀವು ಒಂದು 5 ನಿಮಿಷ ಬಿಟ್ಟು ಅಮ್ಮ ತಿನ್ನಮ್ಮ ಅಂತಂದ್ಬಿಟ್ಟು ನೀವು ತಿಂದು ಅದನ್ನ ಖಾಲಿ ಮಾಡಿಬಿಡ್ಬೇಕು. ಯಾವುದೇ ಕಾರಣಕ್ಕೂ ಅದನ್ನ ಉಳಿಸೋಕ್ಕೆ ಹೋಗಬಾರ್ದು. ಸೊ ನಾವು ಪೂಜೆ ಎಲ್ಲ ಆದಮೇಲೆ ಈ ಅಮ್ಮಂಗೆ ಆ್ಯಕ್ಚುಲಿ ಯಾವ ರೀತಿಯಾದರೂ ಶ್ಲೋಕ ಇಲ್ಲ ಅಂತೆ. ಸೊ ಓಂ ಶ್ರೀ ಜ್ಯೇಷ್ಠಲಕ್ಷ್ಮೀ ನಮಃ, ಓಂ ಜ್ಯೇಷ್ಠಲಕ್ಷ್ಮೀ ನಮಃ ಅಷ್ಟೇ ನನಗೆ ಹೇಳ್ಕೊಟ್ಟಿದ್ದು ಯೂಟ್ಯೂಬಲ್ಲಿ. ಆ್ಯಂಡ್ ನಾನು ಗೂಗಲ್ ಮಾಡಿದಾಗ ನನಗೆ ಸಿಕ್ಕಿದ್ದು. ಸೊ ನಾನು ಅಷ್ಟೇ ಹೇಳಿ ನಮಗೆ ಇಷ್ಟು ವರ್ಷ ಅವ್ರು ಇಷ್ಟು ದಿನ ಏನೇನು ಕಾಟ ಇತ್ತೋ, ಏನೇನು ಕಷ್ಟಗಳಿತ್ತೋ ಅದನ್ನೆಲ್ಲ ಹೇಳ್ಕೊಂಡು ನಿನ್ನಿಂದ ಇಷ್ಟೆಲ್ಲ ಆಗಿದೆ ಅಂತ ಆ ತಾಯಿಗೆ ಒಪ್ಪಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಒಂದ್ಸರಿ ಕೈ ಮುಗ್ಕೊಂಡು ನೀವು ಪ್ರಸಾದ ನೈವೇದ್ಯನೆಲ್ಲ ಆ ತಾಯಿಗೆ ಕೊಟ್ಬಿಟ್ಟು ತಿನ್ನಮ್ಮ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಆರಾಮಾಗಿ ಇದನ್ನೆಲ್ಲ ಖಾಲಿ ಮಾಡ್ಕೋಬೇಕು. ಆ್ಯಂಡ್ ನಾನಿಲ್ಲಿ ಬಾಗ್ನಕ್ಕೆ ಅಂತ ಅಂದ್ಬಿಟ್ಟು ಫ್ರೂಟ್ಸ್ ನಮ್ಮ ಮನೇಲಿ ಆ್ಯಕ್ಚುಲಿ ಬನಾನ ಇಡಬೇಕಿತ್ತು, ಬನಾನ ಇದ್ದಿಲ್ಲ. ಸೊ ಅದಕ್ಕೆ ನಾನು ಊಟಿ ಆ್ಯಪಲ್ ಇಟ್ಟಿದ್ದೆ. ಎಲೆ ಅಡಿಕೆ ತಾಂಬೂಲ ಹಾಗೂ ಬಿಚ್ಚೋಲೆ ಸೆಟ್ಟು, ಮತ್ತು ಬಳೆ ಎಲ್ಲ ಇಟ್ಟಿದ್ದೀನಿ ಅಮ್ಮಂಗೋಸ್ಕರ. ಸೊ ನೀವು ರೆಡ್ ಬ್ಲೌಸ್ ಪೀಸ್ ಇದ್ದರೆ ರೆಡ್ ಬ್ಲೌಸ್ ಪೀಸ್ ಕೂಡ ಇಡ್ಬೋದು, ರೆಡ್ಡು ಅಥವಾ ಗ್ರೀನು. ಸೊ ನಾನಿಲ್ಲಿ ಗ್ರೀನ್ ಯೂಸ್ ಮಾಡಿದ್ದೀನಿ. ಸೊ ನಾನು ಅದೆಲ್ಲ ಇಟ್ಟು ಪೂಜೆ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ನಾವು ಇದನ್ನ ಪ್ರಸಾದ ಮನೇಲಿ ಏನೇನು ಮಾಡಿದ್ವೋ ಅದನ್ನೆಲ್ಲ ನಾವೇ ತಿನ್ಕೊಂಡು ಖಾಲಿ ಮಾಡಿಬಿಟ್ಟು, ಇನ್ಕ್ಲೂಡಿಂಗ್ ದೇವ್ರ ಹತ್ರ ಇದ್ದಿದ್ದು ಯಾರೂ ಬಂದಿಲ್ಲ. ಸೊ I mean ಇಲ್ಲಿ ಯಾರನ್ನೂ ಕರಿಯೋಕ್ಕಾಗಿಲ್ಲ, ಅದಕ್ಕೆ ನಾವೇ ತಿಂದು ಖಾಲಿ ಮಾಡಿಬಿಟ್ಟು ನಾವು ಏನಿಲ್ಲಿ ದೇವ್ರದ್ದು ಮೂರ್ತಿ ಮಾಡಿ ಕೂರಿಸಿದ್ವೋ ಅದನ್ನ ನೀರಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ನಾವು ವಿಸರ್ಜನೆ ಮಾಡಿಬಿಡ್ಬೇಕು. ಹರಿಯೋ ನೀರಲ್ಲಿ ಅಥವಾ ಗಿಡಗಳ್ಗೆ ಹಾಕಿ ಖಾಲಿ ಮಾಡಿಬಿಟ್ಟು ಎಲ್ಲ ಸ್ವಚ್ಛ ಮಾಡಿಕೊಂಡು ಅದಾದಮೇಲೆ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕು. ಸೊ ಇದೆಲ್ಲ ಮಾಡಿ ಬೆಳಗ್ಗೆ ಸಂಜೆ ನೀವು ವರಮಹಾಲಕ್ಷ್ಮಿಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಅಥವಾ ಮಾರನೇ ದಿನ ಬೆಳಗ್ಗೆ ಮುಂಜಾನೆ ಮಾಡ್ಕೋಬೇಕು. ಸೊ ಯಾ ಗೈಸ್, ಇದಾಗಿತ್ತು ನಮ್ಮ ಇವತ್ತಿನ ಜ್ಯೇಷ್ಠ ಲಕ್ಷ್ಮಿಯ ಪೂಜೆ.
ನೀವು ಮಾಡಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, thank you so much for watching.